ಬಿಜಾಪುರ ಕ್ಷೇತ್ರ ರಚನೆಯಾಗಿದ್ದು 1951ರಲ್ಲಿ. ಮೊದಲು ಬಿಜಾಪುರ ಉತ್ತರ ಎಂದು ಕರೆಯಲ್ಪಡುತ್ತಿದ್ದ ಈ ಕ್ಷೇತ್ರ 1967ರ ನಂತರ ಬಿಜಾಪುರ ಕ್ಷೇತ್ರ ಎಂದು ಮರುನಾಮಕರಣ ಆಯಿತು. ಇಲ್ಲಿ ಮೊದಲು ಸಂಸದರಾಗಿದ್ದು ರಾಜಾರಾಮ್ ಗಿರ್ಧರಿಲಾಲ್ ದುಬೆ. ಇವರು ಮಹಾರಾಷ್ಟ್ರದ ಸೊಲ್ಲಾಪುರದವರು. ತಂದೆ ಗಿರ್ಧರಿಲಾಲ್ ದುಬೆ. ಮುಂಚೆ ಬಿಜಾಪುರ ನಗರಸಭೆ ಅಧ್ಯಕ್ಷರಾಗಿದ್ದ ಇವರು ನಂತರ ಮೊದಲ ಹಾಗೂ ಮೂರನೇ ಚುನಾವಣೆಯಲ್ಲಿ ಬಿಜಾಪುರದ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಮುರಿಗೆಪ್ಪ ಸಿದ್ದಪ್ಪ ಸುಗಂಧಿ ಇವರು ಬೆಳಗಾವಿ ಜಿಲ್ಲೆಯವರು. ಹುಟ್ಟಿದ್ದು 30 ಡಿಸೆಂಬರ್ 1899ರಲ್ಲಿ. ತಂದೆ ಸಿದ್ದಪ್ಪ ಸುಗಂಧಿ. ಬಾಂಬೆ ರಾಜ್ಯದ ವಿಧಾನಸಭೆಯ ಸದಸ್ಯರಾಗಿ ಹಾಗೂ ಬಿಜಾಪುರ ಜಿಲ್ಲಾ ಬೋರ್ಡ್ನ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದ ಇವರು ಒಂದು ಬಾರಿ ಬಿಜಾಪುರದ ಸಂಸದರಾಗಿದ್ದಾರೆ. GD Patil ಇವರು ಸ್ವತಂತ್ರ ಪಕ್ಷದ ಅಭ್ಯರ್ಥಿಯಾಗಿ ಒಮ್ಮೆ ಸಂಸದರಾಗಿದ್ದರು. ಆದರೆ ಕೆಲವೇ ದಿನದಲ್ಲಿ ಇವರು ಸಾವನ್ನಪ್ಪಿ ಉಪಚುನಾವಣೆ ನಡೆಯುತ್ತೆ. ಆಗ ಬಸಗೊಂಡಪ್ಪ ಗುಡದಿನ್ನಿರವರು ಗೆದ್ದು ಸಂಸದರಾಗ್ತಾರೆ. ಇವರು ಬಿಜಾಪುರದ ಸರವಾಡ ಗ್ರಾಮದವರು. ಹುಟ್ಟಿದ್ದು 2 ಮೇ 1929ರಲ್ಲಿ. ತಂದೆ ಕಾಡಪ್ಪ. ಮೊದಲು ಉಪಚುನಾವಣೆಯಲ್ಲಿ ಗೆದ್ದಿದ್ದ ಇವರು ನಂತರ 9ನೇ ಮತ್ತು 10ನೇ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಆಯ್ಕೆಯಾಗಿದ್ದಾರೆ. ಭೀಮಪ್ಪ ಚೌಧರಿ ಇವರು ಬಿಜಾಪುರದವರು. ಹುಟ್ಟಿದ್ದು 1926ರಲ್ಲಿ. ತಂದೆ ಯಲ್ಲಪ್ಪ. ಇವರು ಒಂದು ಬಾರಿ Congress ಪಕ್ಷದಿಂದ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಕಾಳಿಂಗಪ್ಪ ಚೌಧರಿ ಇವರು ಬಿಜಾಪುರದವರು. ಹುಟ್ಟಿದ್ದು 21 ನವೆಂಬರ್ 1933ರಲ್ಲಿ. ತಂದೆ ಭೀಮಣ್ಣ. ಬಿಜಾಪುರ ನಗರಸಭೆ ಅಧ್ಯಕ್ಷರಾಗಿದ್ದ ಇವರು ನಂತರ ಎರಡು ಬಾರಿ ಬಿಜಾಪುರದ ಸಂಸದರಾಗಿದ್ದಾರೆ. ಶಿವಶಂಕರಪ್ಪ ಗುರಡ್ಡಿ ಇವರು ಸಿಂದಗಿ ತಾಲೂಕಿನ ನೀರಲಗಿ ಗ್ರಾಮದವರು. ಹುಟ್ಟಿದ್ದು 11 ಏಪ್ರಿಲ್ 1928ರಲ್ಲಿ. ತಂದೆ ಮಲ್ಲಪ್ಪ. ಮುದ್ದೇಬಿಹಾಳ ಕ್ಷೇತ್ರದಿಂದ ಎರಡು ಬಾರಿ ಶಾಸಕರಾಗಿದ್ದ ಇವರು ನಂತರ ಲೋಕಸಭೆಗೆ ಸ್ಪರ್ಧಿಸಿ ಸಂಸದರಾಗಿದ್ದಾರೆ. ಬಸನಗೌಡ ರುದ್ರಗೌಡ ಪಾಟೀಲ್ ಇವರು ಬಿಜಾಪುರದ ಕನಮಾಡಿ ಗ್ರಾಮದವರು. ಹುಟ್ಟಿದ್ದು 10 ಜನವರಿ 1938ರಲ್ಲಿ. ತಂದೆ ರುದ್ರಗೌಡ ಪಾಟೀಲ್. ಒಂದು ಬಾರಿ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. MB Patil ಇವರು ಬಿಜಾಪುರದವರು. ಹುಟ್ಟಿದ್ದು 7 ಅಕ್ಟೋಬರ್ 1964ರಲ್ಲಿ. ತಂದೆ ಬಸನಗೌಡ ಮಲ್ಲನಗೌಡ ಪಾಟೀಲ್. ಎರಡು ಬಾರಿ ತಿಕೋಟ ಕ್ಷೇತ್ರ ಹಾಗೂ 4 ಬಾರಿ ಬಬಲೇಶ್ವರದ ಶಾಸಕರಾಗಿ ರಾಜ್ಯ ಸರ್ಕಾರದಲ್ಲಿ ಜಲಸಂಪನ್ಮೂಲ, ಮಧ್ಯಮ ಮತ್ತು ಬೃಹತ್ ಕೈಗಾರಿಕೆ, ಮೂಲಸೌಕರ್ಯ ಹಾಗೂ ಗೃಹ ಸಚಿವರಾಗಿ ಕೆಲಸ ಮಾಡಿರುವ ಇವರು ಒಂದು ಬಾರಿ ಬಿಜಾಪುರದ ಸಂಸದರು ಕೂಡ ಆಗಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಇವರು ಬಿಜಾಪುರದವರು. ಹುಟ್ಟಿದ್ದು 13 ಡಿಸೆಂಬರ್ 1963ರಲ್ಲಿ. ತಂದೆ ರಾಮನಗೌಡ ಬಿ ಪಾಟೀಲ್ ಯತ್ನಾಳ್. 3 ಬಾರಿ ಬಿಜಾಪುರದ ಶಾಸಕರಾಗಿ ಹಾಗೂ 2 ಬಾರಿ ಸಂಸದರಾಗಿ ಕೇಂದ್ರ ಸರ್ಕಾರದಲ್ಲಿ ಜವಳಿ ಮತ್ತು ರೈಲ್ವೆ ಇಲಾಖೆಯ ರಾಜ್ಯ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ರಮೇಶ್ ಜಿಗಜಿಣಗಿ ಇವರು ಬಿಜಾಪುರ ಜಿಲ್ಲೆಯ ಅಥರ್ಗಾ ಗ್ರಾಮದವರು. ಹುಟ್ಟಿದ್ದು 28 ಜೂನ್ 1952ರಲ್ಲಿ. ತಂದೆ ಚಂದಪ್ಪ. ಬಳ್ಳೊಳ್ಳಿ ಕ್ಷೇತ್ರದಿಂದ 3 ಬಾರಿ ಶಾಸಕರಾಗಿ ರಾಜ್ಯ ಸರ್ಕಾರದಲ್ಲಿ ಕಂದಾಯ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿದ್ದ ಇವರು ನಂತರ ಚಿಕ್ಕೋಡಿ ಕ್ಷೇತ್ರದಿಂದ 3 ಬಾರಿ ಹಾಗೂ ಬಿಜಾಪುರ ಕ್ಷೇತ್ರದಿಂದ 3 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ರಾಜ್ಯ ಸಚಿವರಾಗಿ ಕೂಡ ಕೆಲಸ ಮಾಡಿದ್ದಾರೆ.
ಈ ಬಾರಿಯ ಚುನಾವಣೆಯಲ್ಲೂ ಕೂಡ BJP ಯಿಂದ ಇವರೇ ಅಭ್ಯರ್ಥಿ. ಇವರ ವಿರುದ್ಧ Congress ಪಕ್ಷದಿಂದ ರಾಜು ಅಲಗೂರ್ ರವರು ಸ್ಪರ್ಧೆ ಮಾಡಿದ್ದಾರೆ. ಈ ಕ್ಷೇತ್ರಕ್ಕೆ ನಡೆದ 18 ಚುನಾವಣೆಗಳಲ್ಲಿ 9 ಬಾರಿ Congress, 5 ಬಾರಿ BJP ಹಾಗೂ ತಲಾ ಒಂದೊಂದು ಬಾರಿ ಜನತಾದಳ, ಜನತಾ ಪಾರ್ಟಿ, ಸ್ವತಂತ್ರ ಪಕ್ಷ ಹಾಗೂ ಪಕ್ಷೇತರ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಎಂದರೆ ಅದು ರಮೇಶ್ ಜಿಗಜಿಣಗಿರವರು. ಒಟ್ಟು 4 ಬಾರಿ ಗೆದ್ದಿದ್ದಾರೆ.